ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ,
ಹಾಂ, ನಮಸ್ಕಾರ ಸರ್.
ನಮಸ್ಕಾರ ಅಣ್ಣ. ಇದೊಂದು TATA Ace Gold ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ, ಮಾಡಲ್ ಎಷ್ಟಿದೆ?
ಹೌದು ಸರ್. ಸರ್, ಅದು 2018.
18 ಮಾಡಲಾ?
ಹೌದು ಸರ್.
ಓನರ್ ಅಣ್ಣ?
ಫಸ್ಟ್ ಓನರ್, ತಗೊಂಡವರು ಸೆಕೆಂಡ್ ಓನರ್ ಆಗ್ತಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ, ಫ್ರೆಶ್. ಈಗ ಒಂದು ವಾರ ಆಯ್ತು. 2 ವರ್ಷ ಪಾಸಿಂಗ್ ಫಿಟ್ನೆಸ್ ಇದೆ, ಒಂದು ವರ್ಷ ಇನ್ಸೂರೆನ್ಸ್ ಇದೆ.
ಲೋನ್ ಏನಾರ ಐತನ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ರಿ, ಕ್ಲಿಯರ್ ಆಗಿ ಇವಾಗ ಆಗತ್ತೆ ಕ್ಲಿಯರ್.
ಗಾಡಿ ಓಡಿರೋದು ಎಷ್ಟಿದೆ?
ಗಾಡಿ ಒಂದು 70,000 ಹೊಡಿದೆ.
70,000 ಓಡಿದೆಯಾ?
ಹ್ಞೂ.
ಟೈರ್ಗಳನ್ನು?
ನೀವು ಅದಾವ್ರಿ.
ನೀವು ಟೈರ್ಗಳಿದಾವ?
ಹಾಂ, ನೀವು ಒಂದು 2-3 ತಿಂಗಳಾಗಿದೆ ಅಷ್ಟೇ ಹಾಕಿಸ್ರಿ.
ಹ್ಞೂ ಹ್ಞೂ ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ಗಾಡಿ ಕಂಡೀಷನ್ ಅದ್ರಿ, ಹೊಸದ ನೀಟ್ ಇಟ್ಟಿವಿ ರೀ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಣ್ಣ ಗಾಡಿಗೆ?
ಏನಿಲ್ಲ, ಒಳಗೆ ಟೇಪ್ ರೆಕಾರ್ಡ್ ಇದಾರೆ, ಶೋರೂಮ್ಲಿಂದ ಬಂದದ್ದು ಹೆಂಗ ಅದ ಹಂಗ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸರ್, ಇದು Yadgir district,
Yadgir district,
Surpur taluk, Kembhavi village sir.
ಸುರ್ಪುರಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ನಿಮ್ಮ ಊರಿಗೆ?
ಸುರ್ಪುರಿಂದ ಒಂದು 30 ಕಿಲೋಮೀಟರ್ ಆಯ್ತು ರೀ, 30.
30 ಕಿಲೋಮೀಟರ್ ಆಗ್ತದೆ. TATA Ace Gold ಅಲ್ಲ?
ಹಾ, TATA Ace Gold ರೀ.
ಡೀಸೆಲಾ?
ಹಾ, ಡೀಸೆಲ್.
ಡೀಸೆಲ್ ಒಂದು 18 ಕೊಡ್ತದಲ್ಲ, 17, 18?
ಹಾ, ಕೊಡ್ತಾರೆ, 18 ಕೊಡ್ತಾರೆ.
ಓಕೆ ಓಕೆ, ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ಫೈನಲ್ ಹೇಳ್ಬಿಡಮ ಏನ್ ಸರ್, ಹೆಚ್ಚಿಗೆ ಕಡಿಮೆ ಮಾಡ್ಬಿಡು.
ಏನೋ ನಿಮ್ಮ ಫೈನಲ್ ಹೇಳಿ, ಫೈನಲ್ ಎಷ್ಟು ಕೊಡ್ತೀರಾ?
ಅದೇ ಈಗ 2018ರಂತಂತೂ ನಿಮ್ ಯೂಟ್ಯೂಬ್ ನಲ್ಲಿ ನೋಡ್ತೀನಿ ಸರ್. 3.30, 3.50 ಹಾಕ್ತಾರ. ಹಂಗ ಹಾಕಿದ್ರೆ ಗಾಡಿ ಸೇಲ್ ಆಗಲ್ಲ ಸರ್.
ಹೌದೌದು.
ಬಹಳಷ್ಟು ಜನ 3.50, 3.60, 2015ರ.
ಹೇಳ್ತಾರೆ, ಯಾಕಂದ್ರೆ ಗಾಡಿ ಅವ್ರದಲ್ಲ ನೋಡ, ಈಗ ನಾವ್ ಹೇಳಕ್ಕಾಗತ್ತಾ ರೇಟು? ಗಾಡಿ ನಿಮ್ದು.
ಅದೇ ಸರ್, ನಮ್ದೇ ಇರುತ್ತೆ. ಈಗ ನೋಡಿದ್ರು ನಮ್ಮ ಹತ್ರ ಕಾಲ್ ಮಾಡಿ ಬರ್ಬೇಕು ಸರ್ ನಿಮ್ ಯೂಟ್ಯೂಬ್, ಯಾಕಂದ್ರೆ ಇದಕ್ಕಿಂತ ಮುಂಚೆ ಒಂದ್ ಗಾಡಿ ಸೇಲ್ ಆಗಿದೆ ಸರ್ ನಿಮ್ ತ್ರೋಲಿಂದ ನಮ್ದು.
ಹೌದೌದು, ರೀಸನಬಲ್ ಇದ್ರೆ ಸೇಲ್ ಆಗ್ತದಣ್ಣ, ಯಾಕಂದ್ರೆ ಹೇಳಕ್ಕೂ ಆಗಲ್ಲ.
ಅದೇ ಸರ್, ಫೈನಲ್ ನಾನು 3 ಲಕ್ಷಕ್ಕೆ ಬಿಡ್ಬೇಕಂತ ಮಾಡೀನಿ ಸರ್ ಫೈನಲ್.
3 ಲಕ್ಷ ಫೈನಲ್ ಕೊಡ್ತೀರಾ?
ಹಾ, ಫೈನಲ್ ಕೊಡ್ತೇನೆ ರೀ.
2000 ಎಷ್ಟು ಮಾಡಲ್ ಇದೆ?
2018 ಸರ್.
18 ಮಾಡಲು 3 ಲಕ್ಷ ಕೊಡ್ತೀರಾ?
ಹಾ, 3 ಲಕ್ಷ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹಾ.
ನಮ್ಮ ಕಡೆಯಿಂದ ಬಂದ್ರೆ ನೀವು ಹೇಳ್ದಷ್ಟಕ್ಕೆ ಮಾಡ್ಕೊಡಿ.
ಇನ್ನೊಂದ್ ಸರ್, ಕ್ಯಾಶ್ ಬಂದ್ ಹಂಗೆ ಹೋಗ್ಬೇಕು. ಇದ್ರ ಲೋನ್ ಆಪ್ಷನ್ಸ್ ಇಲ್ಲ, ಏನಿಲ್ಲ ಸರ್. ಕ್ಯಾಶ್ ಕ್ಯಾಶ್ ಕೊಟ್ಟಿರ್ಬೇಕು.
ಕ್ಯಾಶ್ ಎಲ್ಲ ಐತೆ.
ಫಸ್ಟ್ ಬಂದ ಇದ್ರೆ 2.90ಕ್ಕೂ ಫೈನಲ್ ಬಿಡ್ತೀನಿ ನೋಡಿ.
2.90 ಫೈನಲ್, ಇನ್ನೂ 10,000 ಬಿಡ್ತೀರಾ?
ನಾ ಇನ್ನೂ 10 ಬಿಡ್ತೀನಿ ನಿಮ್ ಕಡೆಯಿಂದ.
ಫುಲ್ ಕ್ಯಾಶ್ ಆದ್ರೆ?
ಹಾ, ಫುಲ್ ಕ್ಯಾಶ್ ಸರ್.
ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದ್ರೆ ನೀವು ಹೇಳ್ದಂಗೆ 2.90 ಕೊಡಿ ಅಣ್ಣ.
ಹಾ, ಸರಿ sir, okay sir.
Thank you.
ಹಾ, thank you.